ನಮಸ್ಕಾರ ವೀಕ್ಷಕರೇ, ಅಸೆರೋಲ ಹಣ್ಣು ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೇನು ಉಪಯೋಗ ಅಂತ ನೋಡೋದಾದರೆ, ಅಸೆರೋಲ ಹಣ್ಣಲ್ಲಿ ವೈಟಮಿನ್ C ಅಂಶ ಹೆಚ್ಚಿದ್ದು ಇಮ್ಯುನಿಟಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಕೊಲಾಜಿನ್ ಪ್ರಮೋಟ್ ಮಾಡಿ ಸ್ಕಿನ್ ರಿಂಕಲ್ಸ್ ಕಮ್ಮಿ ಮಾಡುತ್ತದೆ. UV ರೇಸಿಂದ ಸ್ಕಿನ್ನನ್ನು ಕಾಪಾಡುತ್ತದೆ. ಅಸೆರೋಲ ಹಣ್ಣಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶ ಇದ್ದು ಫ್ರೀ ರ್ಯಾಡಿಕಲ್ಸಿಂದ ಸೆಲ್ ಡ್ಯಾಮೇಜ್ ಆಗುವುದನ್ನು ಕಡಿಮೆ ಮಾಡುತ್ತದೆ. ಡ್ಯಾಂಡ್ರಫ್ ಕಮ್ಮಿ ಮಾಡಲು ಮತ್ತು ಉತ್ತಮ ಹೇರ್ ಗ್ರೋ ಆಗಲು ಸಹಾಯ ಮಾಡುತ್ತದೆ. ಅಸೆರೋಲ ಹಣ್ಣು ಕೊಲೆಸ್ಟ್ರಾಲ್ ನಿಯಂತ್ರಣ ಮಾಡಲು ಮತ್ತು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಎನರ್ಜಿ ಲೆವೆಲ್ ಬೂಸ್ಟ್ ಮಾಡಲು ಅಸೆರೋಲ ಸಹಾಯ ಮಾಡುತ್ತದೆ. ಅಸೆರೋಲ ಹಣ್ಣಲ್ಲಿ vitamin A, B1, B2, B3 and B6 ಇದೆ. ಇದರಲ್ಲಿ ಪೊಟ್ಯಾಷಿಯಂ, ಫಾಸ್ಫರಸ್, ಮೆಗ್ನೀಷಿಯಂ, ಐರನ್ ಮತ್ತು ಕ್ಯಾಲ್ಸಿಯಂ ತರಹದ ಮಿನರಲ್ಸ್ ಇದೆ. ಅಸೆರೋಲ ಹಣ್ಣು ತಿನ್ನೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ಒಳ್ಳೆಯದು. ಅಸೆರೋಲ ಹಣ್ಣನ್ನು ಯಾರು ತಿನ್ನಬಾರ್ದು ಅಂತ ನೋಡೋದಾದರೆ, ಕಿಡ್ನಿ ಪ್ರಾಬ್ಲಮ್ ಮತ್ತು ಡಯಾಬಿಟಿಸ್ ಇರುವವರು ಈ ಹಣ್ಣನ್ನು ತಿನ್ನಬಾರದು. ನೋಡಿದ್ರಲ್ಲ ವೀಕ್ಷಕರೇ, ಅಸೆರೋಲ ಹಣ್ಣು ತಿನ್ನೋದ್ರಿಂದ ಹೆಲ್ತಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇದೇ ಥರದ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.